ರೇವಣ್ಣಗೆ ಕೊನೆಗೂ ಕೂಡ ಜೈಲೇ ಗತಿ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೇ 14ರವರೆಗೂ ಕೂಡ ರೇವಣ್ಣಗೆ ಜೈಲು ಫಿಕ್ಸ್. 6 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಇದೀಗ ಆದೇಶವನ್ನ ಮಾಡಿರುವಂತದ್ದು. 17ನೇ ಎಸಿಎಂಎಂ ಕೋರ್ಟ್ನಿಂದ ಆದೇಶ ಹೊರಬಿದ್ದಿದೆ. ಈಗಾಗಲೇ ಅಲ್ಲಿ ವಾದ ಪ್ರತಿವಾದಗಳು ನಡೀತಾ ಇತ್ತು. ಒಂದ್ ಕಡೆ ನಮಗೆ ಹೆಚ್ಚಿನ ದಿನಗಳ ಕಾಲ ಕಸ್ಟಡಿಗೆ ಕೊಡಿ, ನಮಗೆ ರೇವಣ್ಣ ಅವರು ಸಹಕಾರವನ್ನ ಕೊಡ್ಲಿಲ್ಲ, ಅವರಿಗೆ ಅನಾರೋಗ್ಯದ ಸಮಸ್ಯೆಯಿಂದಾಗಿ ನಮಗೆ ವಿಚಾರಣೆ ಮಾಡೋಕ್ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿ ರೇವಣ್ಣ ಪರ ವಕೀಲರು ವಾದ ಮಂಡನೆಯನ್ನ ಮಾಡಿದ್ರೆ, ಮತ್ತೊಂದು ಕಡೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಜಗದೀಶ್ ಅವರು ವಾದ ಮಂಡನೆಯನ್ನ ಮಾಡ್ತಾರೆ. ಇಲ್ಲಿ ಸಾಕ್ಷಿ ನಾಶ ಮಾಡುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು, ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಆರೋಪ ಪ್ರತ್ಯಾರೋಪಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಸಿಗಬೇಕಾಗಿದೆ. ಈ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೀಗಾಗಿ ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ನ್ಯಾಯಾಂಗ ಬಂಧನ ವಿಧಿಸಿದ್ದಾರೆ. 6 ದಿನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಆದೇಶವನ್ನ ಮಾಡಿರುವಂತದ್ದು ಮೇ 14ರವರೆಗೂ ಕೂಡ. ಎಸ್, ರೇವಣ್ಣ ಅವರ ಈ ಕೇಸ್ಗೆ ಸಂಬಂಧಪಟ್ಟಂತೆ, ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ 7 ದಿನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು. ಅಂದ್ರೆ ನಾಳೆಯಿಂದ ಕೌಂಟ್ ಮಾಡ್ಕೊಂಡ್ರೆ 6 ದಿನಗಳ ಕಾಲ ನ್ಯಾಯಾಂಗ ಬಂಧನ ಆಗುತ್ತೆ. ಇವತ್ತಿನಿಂದ ಕೌಂಟ್ ಮಾಡ್ಕೊಂಡ್ರೆ 7 ದಿನಗಳ ಕಾಲ ನ್ಯಾಯಾಂಗ ಬಂಧನ ಆಗುತ್ತೆ. ಕೆಲ ಹೊತ್ತಿನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ರೇವಣ್ಣ ಅವರನ್ನ ಶಿಫ್ಟ್ ಮಾಡಲಾಗತ್ತೆ. ಕೆಲ ಹೊತ್ತಿನಲ್ಲೇ ಪರಪ್ಪನ ಅಗ್ರಹಾರ ಸೇರಲಿದ್ದಾರೆ ಮಾಜಿ ಸಚಿವ ರೇವಣ್ಣ. ಕೆಲ ಹೊತ್ತಿನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ರೇವಣ್ಣ ಅವರನ್ನ ಶಿಫ್ಟ್ ಮಾಡಲಾಗತ್ತೆ. ಸಂಜೆಯಿಂದ ಜೈಲಲ್ಲಿ ಮುದ್ದೆ ಮುರಿಬೇಕು HD Revanna ಅವರು. ಕಿಡ್ನಾಪ್ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನವನ್ನ ವಿಧಿಸಿದೆ ಕೋರ್ಟ್. ಕೆಆರ್ ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಈ ಒಂದು ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರುವಂತದ್ದು ಮಾಜಿ ಸಚಿವ ರೇವಣ್ಣ ಅವರು. ಸಂಜೆಯಿಂದ ಜೈಲಿನಲ್ಲಿ ರೇವಣ್ಣ ಅವರು ಮುದ್ದೆ ಮುರಿಲೇಬೇಕು. ಅದು ಇವತ್ತಿನಿಂದ 7 ದಿನಗಳ ಕಾಲ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ ಎಸ್ಐಟಿ ತಂಡದವರು. ಕೆಆರ್ ನಗರ ಕೇಸ್ ಎಸ್ಐಟಿಗೆ ವರ್ಗಾವಣೆಯಾಗಿತ್ತು. ಎಸ್ಐಟಿ ತಂಡದ ಅಧಿಕಾರಿಗಳು ಈ ಪ್ರಕರಣದಲ್ಲಿ ರೇವಣ್ಣ ಅವರನ್ನ ಬಂಧಿಸಿದ್ರು. ಅದು ದೇವೇಗೌಡರ ಮನೆಯಲ್ಲೇ ಬಂಧಿಸಿ ಅವರನ್ನ ಕರ್ಕೊಂಡು ಬಂದು 4 ದಿನ ರೇವಣ್ಣ ಅವರನ್ನ ಎಸ್ಐಟಿ ಟೀಮ್ ವಿಚಾರಣೆಯನ್ನ ನಡೆಸಿದ್ರು. ಕಸ್ಟಡಿ ಅಂತ್ಯ ಹಿನ್ನೆಲೆ ಇವತ್ತು ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗಿತ್ತು. ಕೆಲ ಹೊತ್ತಿನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ರೇವಣ್ಣ ಅವರನ್ನ ಶಿಫ್ಟ್ ಮಾಡಲಾಗುತ್ತೆ. ಕೋರ್ಟ್ಗೆ ಹಾಜರುಪಡಿಸಿದ ಮೇಲೆ ಎರಡೂ ಎಸ್ಐಟಿ ತಂಡದ ಪರ ವಕೀಲರು ಮತ್ತೊಂದು ಕಡೆ ರೇವಣ್ಣ ಪರ ವಕೀಲರು ಇಬ್ಬರು ಕೂಡ ವಾದ ಮಂಡನೆಯನ್ನ ಮಾಡಿದ್ರು. ಎರಡೂ ಕಡೆಯ ವಾದವನ್ನ ಆಲಿಸಿದ ನಂತರ ಬಿದ್ದಿರುವಂತ ಒಂದು ಆದೇಶ, ಎರಡೂ ತೀರ್ಪನ್ನು ಆಲಿಸಿದ ನಂತರ ಹೊರ ಬಂದಿರುವಂತಹ ತೀರ್ಪು 6 ದಿನಗಳ ಕಾಲ, ಇವತ್ತಿನಿಂದ 7 ದಿನಗಳ ಕಾಲ ರೇವಣ್ಣ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗುತ್ತೆ ಅನ್ನುವಂತ ಆದೇಶವನ್ನ ಕೋರ್ಟ್ ಕೊಟ್ಟಿರುವಂತದ್ದು. ನಾಳೆ ಅಂದ್ರೆ 4 ದಿನ ರೇವಣ್ಣ ಅವರ ವಿಚಾರಣೆ ಮಾಡಿದಂತಹ ಟೀಮ್ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಹೊಳೆನರಸೀಪುರದ ಮನೆಯಲ್ಲಿ ಮಹಜರ್ ಮಾಡಿದ್ರು, ಅಲ್ಲಿ ಹೇಳಿಕೆಗಳನ್ನ ಅಂದ್ರೆ ರೆಕಾರ್ಡ್ ಮಾಡ್ಕೊಂಡಿದ್ರು. ಇನ್ನು ಬೆಂಗಳೂರಿನಲ್ಲೂ ಕೂಡ ಮಹಜರ್ ಮಾಡದಂತ ಸಂದರ್ಭದಲ್ಲಿ ಸಂತ್ರಸ್ತರಿಂದ ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಇದು ಏನು ಸಂದೇಶ ಕೊಡುತ್ತಪ್ಪ ಅಂದ್ರೆ, ತಪ್ಪಾಗಿದೆ ಅನ್ನುವಂಥದ್ದನ್ನ ಯಾರು ಕೂಡ ಒಪ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆದರೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ತಪ್ಪಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತು ಆದರೆ ಇಲ್ಲಿ ಖಂಡಿತವಾಗ್ಲೂ ಜೈಲುವಾಸವನ್ನ ಅನುಭವಿಸಲೇಬೇಕು. ಅದಾದ ಬಳಿಕ ಯಾವೆಲ್ಲ ರೀತಿಯಾಗಿ ವಾದ ಮಂಡನೆಯಾಗುತ್ತೋ ಅದು ಮುಂದಕ್ಕೆ ಬಿಟ್ಟಿದ್ದು. ಆದ್ರೆ ಸದ್ಯದ ಮಟ್ಟಿಗೆ ಕೇಸ್ ಎಷ್ಟು ಗಂಭೀರವಾಗಿದೆ, ಕಿಡ್ನಾಪ್ ಪ್ರಕರಣ ಅನ್ನುವಂಥದ್ದು ಅಷ್ಟು ಸಾಮಾನ್ಯವಾದಂಥ ಪ್ರಕರಣ ಅಲ್ಲವೇ ಅಲ್ಲ, ಇದೊಂದು ಗಂಭೀರವಾದಂತಹ ಪ್ರಕರಣ. ಇನ್ ಕೇಸ್ ಆ ಸಂತ್ರಸ್ತೆಯನ್ನ ಅಪಹರಣ ಮಾಡುವಂತದ್ದಾಗ್ಲಿ ಅಥವಾ ಸಂತ್ರಸ್ತೆ ಕಾಣೆ ಆಗದೇ ಇದ್ದಿದ್ರೆ ಬಹುಶಃ ಈ ಒಂದು ಹಂತಕ್ಕೆ ಪ್ರಕರಣ ಹೋಗ್ತಾ ಇರ್ಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಮಗನ ವಿರುದ್ಧವಾಗಿ ಎಲ್ಲಿ ಸಂತ್ರಸ್ತೆಯರು ಹೇಳಿಕೆ ಕೊಟ್ಟು ಬಿಡ್ತಾರೋ ಅನ್ನುವಂಥ ಭಯದಲ್ಲಿ ಸಂತ್ರಸ್ತೆಯರನ್ನ ಹೈಡ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರಲ್ಲ, ಅಲ್ಲೇ ಇವರು ಎಲ್ಲರೂ ಕೂಡ ಕೇಸ್ಗೆ ಸಿಕ್ಕಾಕೊಂಡಿದ್ದು, ಅಲ್ಲಿ ಕಂಪ್ಲೇಂಟ್ ಆಗಿದ್ದು, ಅವರ ಗುಂಡಿಯನ್ನ ಅವರೇ ತೋಡ್ಕೊಂಡಿದ್ದು. ಹೀಗಾಗಿ ಕಿಡ್ನಾಪ್ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದಾರೆ ರೇವಣ್ಣ ಅವರು. ಅವರನ್ನ ಇವತ್ತು ಅಗ್ರಹಾರ, ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗುತ್ತೆ.